Bhairathi ರಣಗಲ್ನ ಆರ್ಭಟ ಶುರುವಾಗಿದೆ. shivanna ಒಂದೊಂದು ಫ್ರೇಮ್ನಲ್ಲೂ ಅಬ್ಬರಿಸ್ಬಿಟ್ಟಿದ್ದಾರೆ. ಶಿವಣ್ಣನ ಸೈಲೆಂಟ್ ಅಂಡ್ ಡೆಡ್ಲಿ ಅವತಾರವನ್ನ ನೋಡಿ ಅಭಿಮಾನಿಗಳು ಥ್ರಿಲ್ ಆಗಿದ್ದಾರೆ. ಉತ್ತಮ ಕಥಾವಸ್ತು, ಅದ್ಭುತ ಸಂಗೀತ, ಕ್ಯಾಮ್ರಾಮನ್ರ ಕೈಚಳಕ ಚಿತ್ರ ತೆರೆಯ ಮೇಲೆ ಅದ್ಭುತವಾಗಿ ಮೂಡಿಬರೋ ಹಾಗೆ ಮಾಡಿದೆ. bhairathi ranagal kannada ಚಿತ್ರರಂಗದ ಬಹುನಿರೀಕ್ಷಿತ ಚಿತ್ರ. ಘೋಸ್ಟ್ ಚಿತ್ರದ ಯಶಸ್ಸಿನ ಬಳಿಕ ಹ್ಯಾಟ್ರಿಕ್ ಹೀರೋ bhairathi ranagal ಆಗಿ ಕಾಣಿಸಿಕೊಂಡಿರೋ ಹೈ ವೋಲ್ಟೇಜ್ ಚಿತ್ರ. ಈ ಚಿತ್ರ ಈಗಾಗ್ಲೇ ಮೇಕಿಂಗ್ ಹಾಗೂ ಟೀಸರ್ನಿಂದ ಸಿನಿ ಪ್ರೇಕ್ಷಕನ ಗಮನ ಸೆಳೆದು ಚಿತ್ರ ಹೇಗೆ ಮೂಡಿಬರಲಿದೆ ಅನ್ನೋ ಕುತೂಹಲ ಹುಟ್ಟಿಹಾಕಿತ್ತು. ಈಗ ರಿಲೀಸ್ ಆಗಿದ್ದು ಆಯ್ತು, ಪ್ರೇಕ್ಷಕನ ಶಿಳ್ಳೆ ಮತ್ತು ಚಪ್ಪಾಳೆಗಿಟ್ಟಿಸಿದ್ದು ಆಯ್ತು, ಜೊತೆಗೆ ಶಿವಣ್ಣನಿಗೆ ಶಿವಣ್ಣನೇ ಸಾಟಿ ಅಂತ ಪ್ರೂವ್ ಆಗಿದ್ದು ಆಯ್ತು. ಹ್ಯಾಟ್ರಿಕ್ ಹೀರೋ shivanna ಮಾಡಿರದ ಪಾತ್ರಗಳೇ ಇಲ್ಲ. ಯಾವ ಪಾತ್ರಗಳನ್ನೇ ಕೊಡಲಿ ಪರಕಾಯ ಪ್ರವೇಶ ಮಾಡಿ ಲೀಲಾಜಾಲವಾಗಿ ನಟಿಸಿ ಎಲ್ರೂ ದಂಗಾಗೋ ಹಾಗೆ ಮಾಡೋದ್ರಲ್ಲಿ ಅವರು ನಿಸ್ಸೀಮರು. ಈಗ bhairathi ranagal ಚಿತ್ರದಲ್ಲೂ ಅದನ್ನೇ ಮಾಡಿದ್ದಾರೆ. ಎರಡು ಶೇಡ್ನಲ್ಲಿ ಕಾಣಿಸ್ಕೊಂಡು ಎಲ್ರಿಗೂ ಶಾಕ್ ಕೊಟ್ಟಿದ್ದಾರೆ. ಈಗ ಇದೇ ಚಿತ್ರ ಇಪ್ಪತ್ತೆಂಟು ವರ್ಷಗಳ ಹಿಂದೆ shivanna ನಟಿಸಿದ ಸೂಪರ್ ಡೂಪರ್ ಹಿಟ್ ಸಿನಿಮಾದ ರೆಕಾರ್ಡ್ ಬ್ರೇಕ್ ಮಾಡಲಿದೆ ಅಂತ ಅಭಿಮಾನಿಗಳು ಹೇಳ್ತಿದ್ದಾರೆ. ಅದಕ್ಕೆ ಕಾರಣ ಕೂಡ ಇದೆ. ಅಷ್ಟಕ್ಕೂ shivanna ಇಪ್ಪತ್ತೆಂಟು ವರ್ಷಗಳ ಹಿಂದೆ ನಟಿಸಿದ್ದ ಆ ಚಿತ್ರ ಯಾವುದು ಅಂತೀರಾ? ಆ ಚಿತ್ರವೇ ಜನುಮದ ಜೋಡಿ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ನಿರ್ದೇಶಕ ಟಿ ಎಸ್ ನಾಗಾಭರಣ ನಿರ್ದೇಶಿಸಿದ ಚಿತ್ರ ಜನುಮದ ಜೋಡಿ. ಈ ಚಿತ್ರ ಇಪ್ಪತ್ತೆಂಟು ವರ್ಷಗಳ ಹಿಂದೆ ನವೆಂಬರ್ ಹದಿನೈದರಂದು ಬೆಂಗಳೂರಿನ ನರ್ತಕಿ ಥಿಯೇಟರ್ನಲ್ಲಿ ರಿಲೀಸ್ ಆಗಿತ್ತು. ಈ ಚಿತ್ರದಲ್ಲಿ ಮುಖ್ಯ ಪಾತ್ರದಲ್ಲಿ ನಟ shivarajkumar ಹಾಗೂ ನಟಿ ಶಿಲ್ಪಾ ಕಾಣಿಸಿಕೊಂಡಿದ್ರು. ಕಾಕತಾಳೀಯವೋ ಏನೋ, bhairathi ranagal ಚಿತ್ರವು ನವೆಂಬರ್ ಹದಿನೈದರಂದು ಅದೇ ನರ್ತಕಿ ಥಿಯೇಟರ್ನಲ್ಲಿ ರಿಲೀಸ್ ಆಗಿದೆ. ಆ ಚಿತ್ರಕ್ಕೂ ಈ ಭೈರತಿ ರಣಗಲ್ಲು ಚಿತ್ರಕ್ಕೂ ಇನ್ನೊಂದು ಸಾಮ್ಯತೆ ಇದೆ. ಜನುಮದ ಜೋಡಿ ಹಾಗೂ bhairathi ranagal ಈ ಎರಡೂ ಚಿತ್ರದ ನಿರ್ಮಾಪಕರು ದೊಡ್ಮನೆಯ ಮಹಿಳಾಮಣಿಗಳೇ ಆಗಿರೋದು. ಪ್ರತಿಯೊಬ್ಬ ಯಶಸ್ವಿ ವ್ಯಕ್ತಿಯ ಹಿಂದೆ ಮಹಿಳೆಯೊಬ್ಬಳು ಇದ್ದೇ ಇರ್ತಾಳೆ ಅನ್ನೋ ಮಾತಿದೆ. ಆದ್ರೆ ಶಿವಣ್ಣನ ಇಂದಿನ ಸಾಧನೆಯ ಹಿಂದೆ ದೊಡ್ಮನೆಯ ಇಬ್ಬರು ದೇವತೆಯರ ಪಾತ್ರ ತುಂಬಾನೇ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಕಾರಣ, ಜನುಮದ ಜೋಡಿ ಚಿತ್ರವನ್ನ shivanna ಅವರ ಅಮ್ಮ ಪಾರ್ವತಮ್ಮ ನಿರ್ಮಿಸಿದ್ರು. bhairathi ranagal ಚಿತ್ರವನ್ನ shivanna ಅವರ ಧರ್ಮಪತ್ನಿ ಗೀತಾ shivarajkumar ಪ್ರೊಡ್ಯೂಸ್ ಮಾಡಿದ್ದಾರೆ. ಆ ಚಿತ್ರ ಹೇಗೆ ಸೂಪರ್ ಹಿಟ್ ಆಗಿತ್ತೋ ಈ ಚಿತ್ರವೂ ಅದೇ ರೀತಿ ಸೂಪರ್ ಹಿಟ್ ಆಗೇ ಆಗತ್ತೆ ಅಂತ shivanna ಹೇಳಿದ್ದಾರೆ. bhairathi ranagal ಚಿತ್ರವನ್ನ narthan ಡೈರೆಕ್ಷನ್ ಮಾಡಿದ್ದಾರೆ. ನವೀನ್ ಕುಮಾರ್ ಚಿತ್ರಕ್ಕೆ ಕ್ಯಾಮ್ರಾ ವರ್ಕ್ ಮಾಡಿದ್ದಾರೆ. ರವಿ ಬಸ್ರೂರು ಸಂಗೀತ ಕೊಟ್ಟಿದ್ದಾರೆ. ಸ್ಟಾರ್ ಕಾಸ್ಟ್ ವಿಚಾರಕ್ಕೆ ಬಂದ್ರೆ ರುಕ್ಮಿಣಿ ವಸಂತ್ ಇಲ್ಲಿ ಡಾಕ್ಟರ್ ರೋಲ್ ಮಾಡಿದ್ದಾರೆ. avinash, devaraj, ಬಾಬು ಹಿರಣ್ಣಯ್ಯ, ಮಧು ಗುರುಸ್ವಾಮಿ, chaya singh ಪಾತ್ರಗಳು ಇಲ್ಲೂ ಮುಂದುವರೆದಿವೆ. ಕನ್ನಡದಲ್ಲಿ ಇಲ್ಲಿವರೆಗೂ ಪ್ರೀಕ್ವೆಲ್ ಸಿನಿಮಾಗಳು ಬಂದಿದ್ದೇ ಇಲ್ಲ. bhairathi ranagal ಚಿತ್ರದ ಮೂಲಕವೇ ಆ ಒಂದು ಟ್ರೆಂಡ್ ಶುರುವಾಗ್ತಿದೆ. kantara ಚಾಪ್ಟರ್ ಒನ್ ಚಿತ್ರವು ಪ್ರೀಕ್ವೆಲ್ ಸಿನಿಮಾನೇ ಆಗಿದೆ. ಆದ್ರೆ ಮೊದಲು ಅನೌನ್ಸ್ ಆಗಿರೋದು, ಮೊದಲು ರಿಲೀಸ್ ಆಗಿರೋದು ಈ bhairathi ranagal. ಒಟ್ಟಾರೆ bhairathi ranagal ಸ್ಯಾಂಡಲ್ವುಡ್ನಲ್ಲಿ ಹೊಸ ಚರಿತ್ರೆಯನ್ನೇ ಬರೆಯೋದಕ್ಕೆ ಸಿದ್ಧವಾದಂತಿದೆ. ನೀವು ಈ ಸಿನಿಮಾ ನೋಡಿದ್ರೆ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ನಮಗ್ ತಿಳಿಸಿ. ನಮಸ್ಕಾರ.